ಬಳ್ಳಾರಿ ಜಿಲ್ಲಾ ಸಿರಗುಪ್ಪ ತಾಲೂಕು ಉಪ್ಪಾರು ಹೊಸಳ್ಳಿ ಗ್ರಾಮದ ವೀರಭದ್ರಯ್ಯ ಸ್ವಾಮಿ ಮೊದಲು ನಾಟಕ ಕಂಪನಿಗಳಲ್ಲಿ ಹಾಸ್ಯ ಪಾತ್ರಗಳಲ್ಲಿ ಅಭಿನಯಿಸಿ ಹಾಗೆ ಹಳ್ಳಿಗಳಿಗೆ ಬಯಲಾಟಗಳನ್ನು ಹಾಡಿಸುತ್ತಿದ್ರು. ವಿರಚಿತ ಗಾಳಿ ಮಲ್ಲಯ್ಯನವರ ಸಾಹಿತ್ಯದ ರೇಣುಕಾ ಮಹಾತ್ಮೆ ಬಯಲಾಟದ ಹಾಡುಗಳನ್ನು ಬರೆದು ಬಯಲಾಟಕ್ಕೆ ಮೆರುಗು ತಂದುಕೊಟ್ಟಿದ್ದಾರೆ. ಬಯಲಾಟ ದೊಡ್ಡಾಟ ಹಿರಿಯ ಕಲಾವಿದೆ ಚಾಮುಂಡೇಶ್ವರಿಯವರು ರೇಣುಕಾ ಪಾತ್ರದಲ್ಲಿ ಕರ್ನಾಟಕ ಮತ್ತು ಆಂಧ್ರ ಗಡಿನಾಡಿನಲ್ಲಿ ಅನೇಕ ಸಾವಿರಾರು ಬಯಲಾಟ ದೊಡ್ಡಾಟ ನಾಟಕಗಳಲ್ಲಿ ಪ್ರದರ್ಶನ ಮಾಡಿರುತ್ತಾರೆ. ಸಂಗೀತ ನಿರ್ದೇಶಕರಾದ ತಿಪ್ಪೇಸ್ವಾಮಿ ಮುದುಟನೂರು ಮತ್ತು ಯರಿಸ್ವಾಮಿ ಮೇಸ್ಟ್ರು, ಮೇಕಪ್ ಆರ್ಟಿಸ್ಟ್ ಗಂಗಾಧರ್ ಸಾಹುಕಾರ್ ಇದ್ದರು. ಶ್ರೀ ಬಸವೇಶ್ವರ ಸಾಮಾಜಿಕ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ಅಧ್ಯಕ್ಷರಾದ ವಿಶ್ವನಾಥ್ ಸಾಹುಕಾರ್ ಇವರಿಂದ ಸನ್ಮಾನ ನಡೆಯಿತು. ರಂಗಭೂಮಿ ನ್ಯೂಸ್ ಬಳ್ಳಾರಿ, 9481941999.
ನಮಸ್ಕಾರ, ನನ್ನ ಹೆಸರು ಎಳ್ಳಾರ್ತಿ ಚಾಮುಂಡೇಶ್ವರಿ, ಆಂಧ್ರ ಗಡಿನಾಡು. ನಾನು 8 ವರ್ಷದ ಹುಡುಗಿರುವಾಗಲಿಂದ ನಮ್ಮ ತಂದೆ ಕಲಾವಿದರು, ಹಾರ್ಮೋನಿಯಂ ಮಾಸ್ಟ್ರು ವೀರಭದ್ರಯ್ಯ ಸ್ವಾಮಿ.
ತಂದೆ ಹೆಸರೇನಮ್ಮ?
ಅವ್ರದ್ದು ಉಪ್ಪಾರ ಹೊಸಳ್ಳಿ. ನಮ್ಮ ತಾಯಿಯವ್ರದ್ದು ಆದೋನಿ. ಕಂಪ್ನಿಯಿಂದ ಒಬ್ಬರು ಆದೋನಿ ವೀಣಮ್ಮ ಅವರು ದೊಡ್ಡ ಕಲಾವಿದರು ಅವ್ರ ತಾಯಿ. ಆ ತಾಯಿ ಅವಾಗ ಫೋನ್ ಮುಖಾಂತರ ಇರಲಿಲ್ಲ, ಪತ್ರ ಬರೆದು ನಮ್ಮ ಅಪ್ಪಾಜಿಗೆ, ನಿಮ್ಮ ಮಗಳನ್ನ ಆದೋನಿ ಕಡೆ ಕರ್ಕೊಂಡು ಬಂದ್ಬಿಡು ಎಳ್ಳಾರ್ತಿಗೆ, ಆಗ ಚೆನ್ನಾಗಿ ನಾಟಕಗಳು ಸಿಗ್ತವೆ ಇಲ್ಲಿ ಆದೋನಿ ಸುತ್ತಮುತ್ತ ಪೌರಾಣಿಕ ನಾಟಕಗಳು ಇರ್ತವೆ. ಸಾಮಾಜಿಕ ನಾಟಕ ಆಡ್ಕೊತ ಬಂದಿರೋದು. ಕುರುಕ್ಷೇತ್ರ ನಾಟಕ, ಕರೂರು ಫಸ್ಟು ನಾಟಕನೇ ನನಗೆ ಕುರುಕ್ಷೇತ್ರ ಪೌರಾಣಿಕ. ಆವಾಗ ಅವರು ಕರೂರಲ್ಲಿ ಎಲ್ಲರೂ ನನಗೆ ಅಷ್ಟು ಅಭಿಮಾನ ಪಟ್ಟವರು. ಇವತ್ತು ನೆನೆಸ್ಬೇಕು, ಸಣ್ಣ ಮುದ್ದಮ್ಮ ಅವರಿದ್ದು, ನಿಮ್ಮ ಮಗಳನ್ನ ಬಯಲಾಟಕ್ಕೆ ಕರ್ಕೊಂಬಾರಪ್ಪ, ಹೆಂಗಿದ್ರು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಳಲ್ಲ, ಸ್ವಲ್ಪ ಕುಣಿಯ ಪಾತ್ರಗಳು ಉತ್ತರಿ, ಅಭಿಮನ್ಯು ಕಾಳಗದಾಗ ಉತ್ತರಿ ಪಾತ್ರ, ಕನಕಾಂಗಿ ಪಾತ್ರ
ಅಂದ್ರೆ ಸಣ್ಣ ಮುದ್ದಮ್ಮ ನಿಮ್ಮಪ್ಪ ಪರಿಚಯ.
ಪರಿಚಯ. ಸಣ್ಣ ಮುದ್ದಮ್ಮ ಅವರಿಂದ ನಾನು ಬಯಲಾಟಕ್ಕೆ ಕರ್ಕೊಂಡು ಬಂದ್ಬಿಡಪ್ಪ ಬಳ್ಳಾರಿಗೆ, ನೋಡೋಣ ಹೇಳಂತ ಹೇಳೋಣ, ಇವತ್ತು ಚೆನ್ನಾಗಿ ಆಡ್ತಾಳೆ ಹುಡುಗಿ, ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಳೆ ಅಂತೇಳ. ರಾಮಾಯಣದಾಗ ಮಾಯಸ್ತ್ರೀ ನಾನು ರೇಣುಕ ಪಾತ್ರ ಮಾಡೋದಕ್ಕೆ
ಎಷ್ಟು ಆಟ ಅಂದಾಜು ರೇಣುಕಾ ಪಾತ್ರದಲ್ಲಿ?
ಅಂದಾಜು ಅಂದರೆ ಸರ 1,000 ಆಗಿರಬಹುದು, ನನ್ನ ನೆನಪಿಗೆ 1,000.
ರೇಣುಕಾ ಪಾತ್ರನ 1000 ಆಗ್ಯಾವ.
ರೇಣುಕಂದೇ 1,000.
ಹ್ಞೂ.
ಅದರಿಂದನೇ ಆ ರೇಣುಕ ಪಾತ್ರ ನಾನು ಯಾವಾಗ ಮಾಡಿದನೋ ಆಗಿನಿಂದ ನಾನು ಮನೆ ಕಟ್ಕೊಂಡೆ, ನನ್ನ ಮಕ್ಕಳು ವಿದ್ಯಾಭ್ಯಾಸ, ನನ್ನ ಮನೆ ಒಂದು ಸ್ವಲ್ಪ ಬಂಗಾರ, ನಮಗೀಗ ಊಟಕ್ಕಂದರೆ ಆ ಎಲ್ಲಮ್ಮ ದೇವಿ ಆಶೀರ್ವಾದ.
ಬಯಲಾಟದ
ಈ ಎಲ್ಲಮ್ಮಂದು.
ನೋಡ್ರಿ, ಬಯಲಾಟದಾಗಲೇ ಎಷ್ಟು ಕಷ್ಟ ಇದೆ ಅಂದರೆ.
ಹಾಂ, ಬಳ್ಳಾರಿ ಜಿಲ್ಲಾದವರು ಆಗಲಿ, ಸಿರುಗುಪ್ಪ ತಾಲೂಕಾಗಲಿ, ಪ್ರತಿಯೊಂದು ಇವತ್ತು ನನ್ನ ಮನೇಲಿ ಸೀರೆ ಇದಾವೆ ಅಂದರೆ ಅವರು ಭಕ್ತರು ಕೊಟ್ಟಿರೋ ಸೀರೆಗಳೇ ನಾನು ಇವತ್ತು ಉಟ್ಕೊಂಡಿರೋದು. ಉಟ್ಕೊಂಡು ಊಟ ಮಾಡಬೇಕಾದ್ರೂ ಕೂಡ ಉಡಕ್ಕಿ ಹಾಕಿರೋ ಅಕ್ಕಿನೇ ಮನೆಗೆ ತಂದರೆ ಒಂದು 15 ದಿನ 20 ದಿನ ಅಕ್ಕಿ ಆಗೋ. ಬಾರೈ ಭಾರ್ಗವ ನಾ ಸಹಿಸೆ ಶೋಕವ, ಎನ್ನ ಹಣೆಯಲಿ ಎಂಥ ಬರಹವ ಬರೆದಿರುವನು ಆ ಜಡಜೋದ್ಭವ. ಬೇಡಿ ಕೊಂಬೆ ಮೋಹನಾಂಗ ಬೇಡ ಬೇಡ ಸೀತೆ ಸಂಗ, ಬೇಡಿ ಕೊಂಬೆ ಮೋಹನಾಂಗ ಬೇಡ ಬೇಡ ಸೀತೆ ಸಂಗ. ಬಲಶಾಲಿ ಎಂದು ಪೆಸರ್ ಪಡೆದ ದಶಶಿರಾಗ್ರೇಶ್ವರ, ಭಕ್ತಿ ಶಕ್ತಿ ಯುಕ್ತಿಯಲ್ಲಿ ಅಗ್ರಗಣ್ಯನು ನೀನು. ಭಕ್ತಿಯಿಂದ ಭಗವಂತನನ್ನೇ ಗೆದ್ದಿರುವೆ, ಶಕ್ತಿಯಿಂದ ದೇವತರನ್ನು ಸಹ ಒಲಿಸಿಕೊಂಡಿರುವೆ, ಯುಕ್ತಿಯಿಂದ ಈ ಲಂಕೆಗೆ ಸಾರ್ವಭೌಮನಾಗಿರುವೆ. ಬೂದುಗುಪ್ಪ ಗ್ರಾಮದಾಗ ನಮ್ಮ ವಿಶ್ವನಾಥ್ ಸಾವ್ಕಾರರು ಬಸವೇಶ್ವರ ಕಲಾ ಟ್ರಸ್ಟ್ ಇಟ್ಟುಕೊಂಡು ಇವತ್ತು ಮೂಲೆ ಕುಂತ ಕಲಾವಿದರೆಲ್ಲ ಹೊರಗೆ ಬಂದಾರ. ಬೂದುಗುಪ್ಪಕ್ಕೆ ಮೂಲೆ ಕುಂತ ಕಲಾವಿದರೆಲ್ಲ ಇವತ್ತು ಬಣ್ಣ ಹಚ್ಚೋರಿಂದ, ತಾಳ ಹಾಕೋರಿಂದ ಹಿಡಿದು ಪ್ರತಿಯೊಬ್ಬರು ಹಾರ್ಮೋನಿಯಂ ಮಾಸ್ಟ್ರಿಂದ ಹಿಡಿದು ಇವತ್ತೆಲ್ಲರೂ ಬಯಲಿಗೆ ಬರಬೇಕಾದ್ರೆ ಇದಕ್ಕೊಂದು ಕಾರಣ ವಿಶ್ವನಾಥ್ ಸಾವ್ಕಾರರು ಅಂತ ನಾನು ಹೇಳಬಲ್ಲೆ.